Lok Sabha ಚುನಾವಣೆಯ ಫಲಿತಾಂಶ ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ ವೀಕ್ಷಕರೇ. ಇದೀಗ ಮತ ಎಣಿಕೆ ಕೂಡ ಸ್ಟಾರ್ಟ್ ಆಗಿದೆ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಂಬುದನ್ನ ನಾವು ಇದೀಗ ಓ, ಇವತ್ತು ಸಂಜೆಯ ಒಳಗೆ ತೀರ್ಮಾನ, ಏನಿವತ್ತು ಮಧ್ಯಾಹ್ನದೊಳಗೆ ಉ, ತೀರ್ಮಾನ ಆಗುತ್ತೆ ವೀಕ್ಷಕರೇ. ಸೊ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಗೆಲ್ತಾರೆ ಎಂಬುದನ್ನ ಕಾದು ಕೂಡ ನೋಡಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಯಾಕೆಂದ್ರೆ ಇವತ್ತು ಎಕ್ಸಿಟ್ ಪೋಲ್ ಪ್ರಕಾರ ಬಿಜೆಪಿ ಅತಿ ಹೆಚ್ಚು ಅಂಕವನ್ನ ಪಡೆದು ಇದೀಗ ಆ, ತನ್ನ ಅಧಿಕಾರವನ್ನ ಸ್ವೀಕರಿಸಲಿದೆ ಎಂಬ ಮಾಹಿತಿ ಕೂಡ ಸಿಕ್ಕಿತ್ತು. ಸೊ ಇದೀಗ ಅದ ಆ, ಇದನ್ನು ನಂಬಿದಂತಹ ಕಾಂಗ್ರೆಸ್ ಸೊ ಇದರ ಬಗ್ಗೆ ನಂಬಿಕೆ ಇಲ್ಲ ಎಂಬ ಉಡಾಫೆ ಉತ್ತರವನ್ನ ಕೊಟ್ಟಿದ್ದು. ಸೊ ಅವರಿಗೆ ಎಲ್ಲೋ ಒಂದು ಕಡೆ ನಾವು ಗೆಲ್ಲುವ ಭರವಸೆ ಕೂಡ ಇತ್ತೇನೋ ಗೊತ್ತಿಲ್ಲ ಸ್ನೇಹಿತರೆ. ಸೊ ಅದಕ್ಕೆ ಯಾವುದೇ ಕೂಡ ಯಾರು ಕೂಡ ಈ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಹಾಗೆ ಆ, ಮುಖ್ಯಮಂತ್ರಿಗಳಾಗಿರ್ಬೋದು, ಇದಕ್ಕೆ don't care ಅಂದಿದ್ರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಸದ್ಯ ಇವತ್ತು ಎಲೆಕ್ಷನ್ ಬಿಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಫಲಿತಾಂಶ ಇದೀಗ ಬರ್ತಾ ಇದೆ. ಯಾಕೆಂದ್ರೆ ಅತಿ ಹೆಚ್ಚು ಅಂಕದಲ್ಲಿ ಕಾಂಗ್ರೆಸ್ ಕೂಡ ಬರ್ತಾ ಇದೆ ವೀಕ್ಷಕರೇ. ಬಿಜೆಪಿ ಹಿನ್ನಡೆಯನ್ನ ಪಡ್ಕೊಳ್ತಾ ಇದೆ. ಮುಂದೆ ಆ, ಅತಿ ಹೆಚ್ಚು ಸ್ಥಾನವನ್ನ ಕಾಂಗ್ರೆಸ್ ಆ, ಸರ್ಕಾರ ಪಡೆದುಕೊಂಡು ಅಧಿಕಾರವನ್ನ ಸ್ವೀಕರಿಸಲಿದೆ ಎಂಬ ಒಂದು ಕೂಡ ಭರವಸೆ ಕೂಡ ಬರ್ತಾ ಇದೆ. ಯಾಕೆಂದ್ರೆ ಇದೀಗ ಅತಿ ಹೆಚ್ಚು ಸ್ಥಾನವನ್ನ ಮುನ್ನಡೆ ಮುನ್ನಡೆಯಲ್ಲಿ ಇದೀಗ ಕಾಂಗ್ರೆಸ್ ಸರ್ಕಾರ ಬರ್ತಾ ಇದೆ ವೀಕ್ಷಕರೇ. ಸೊ ಕಾಂಗ್ರೆಸ್ ಕಾರ್ಯಕರ್ತರು ಬಹಳ ಖುಷಿಯಲ್ಲಿ ಈ ಒಂದು ಆ, ಒಂದು ಬಹುಮಾನ ಅಂತಾನೆ ಹೇಳ್ಬೋದು. ಆ, ಮತದಾರರು ಕೊಟ್ಟರಂತಹ ಬಹುಮಾನವನ್ನ ಈಗ ಸ್ವೀಕರಿಸ್ತಾ ಇದ್ದಾರೆ. ಸೊ ಅತಿ ಹೆಚ್ಚು ಸಪೋರ್ಟ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಗ್ಯಾರಂಟಿಗೆ ಬಲಿ ಹಾಕ್ತಾ ಇದ್ದಾರೆ, ಗ್ಯಾರಂಟಿಗೆ ಒಂದು ಸಪೋರ್ಟ್ ಕೊಟ್ರ ಎಂಬುದನ್ನ ಇದೀಗ ನಾವು ನೋಡಬಹುದು ವೀಕ್ಷಕರೇ. ಸೊ ಆಮ್, ಕೇಂದ್ರದಲ್ಲಿ ಇರುವಂತಹ ಒಂದು ಕಾಂಗ್ರೆಸ್ ಗ್ಯಾರಂಟಿ, ಸೊ ಮಹಿಳೆಯರು ಈ ಒಂದು ಆ, ಗ್ಯಾರಂಟಿಯನ್ನ ಪಡೆದುಕೊಳ್ಳಿಕ್ಕೆ ಅತಿ ಹೆಚ್ಚು ಮತವನ್ನ ನೀಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸಪೋರ್ಟ್ ಬೆಂಬಲಿಗರು ಕೂಡ ಎಲ್ಲೋ ಒಂದ್ ಕಡೆ ಆ, ಒಂದು ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೀಗ ಬಿಜೆಪಿಯ ಒಂದು ಸರ್ಕಾರ ಎಲ್ಲೋ ಒಂದ್ ಕಡೆ ಆ, ಜನಗಳಿಗೆ ನೋವುಂಟು ಮಾಡಿದೆಯೋ ಏನೋ ಗೊತ್ತಿಲ್ಲ. ಸೊ ಇದೀಗ ಬಿಜೆಪಿ ಹಿನ್ನಡೆಯನ್ನ ಪಡ್ಕೊಡ್ತಾ ಇದೆ. ಈ ಬಾರಿ ಬಿಜೆಪಿ ಅಖಾಡಕ್ಕೆ ಇಳಿಯೋದು ಡೌಟು, ಏಕೆಂದ್ರೆ ಅಧಿಕಾರಕ್ಕೆ ಬರೋದು ಡೌಟು ಅಂತ ಕಾಣ್ತಾ ಇದೆ ಕ್ಷ- ವೀಕ್ಷಕರ. ಸದ್ಯ ಇದೀಗ ಆ, ಮೊದಲ ಮತ ಎಣಿಕೆಯ ಪ್ರಕಾರ ಇದೀಗ ಕಾಂಗ್ರೆಸ್ ಹೆಚ್ಚು ಒಂದು ಸ್ಥಾನವನ್ನ ಪಡ್ಕೊಳ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಸದ್ಯ ಇದೀಗ ಎಲ್ಲರ ನಿರೀಕ್ಷೆಯಂತೆ ಆ, ಸದ್ಯ ಇದೀಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಸೊ ನಿಮ್ಮ ಪ್ರಕಾರ ಯಾವುದು ಆ, ಈ ಒಂದು ಅಧಿಕಾರಕ್ಕೆ ಬರುತ್ತೆ ಎಂಬುದನ್ನ ಸೊ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.